ಎಂಕ್ಲಿತ್ತೆ ಶೆಲ್ಟರ್ಗೆ ಪೋಂದುಲ್ಲ ದಾಯೆ ಪಂಡ ಕೂಡ ಇರಾನ್ ಹಿಡ್ದು ರಾಕೆಟ್ ಬರೋದುಂಟು. ಸೊ ಅಂಚಾದ್ ಏರ್ಲ ಇಜ್ಜೇರು ಜನಕುಲು ತೂಲೆ ಖಾಲಿ ಉಂಡು ಮಾರ್ಗಡು ಮಾತೆರ್ಲ ಜೈದೆರ್ ಎಂಕ್ಲೆನ ಇತ್ತೆ ಪಾರ್ಟಿ ಪೂರ ಮುಗ್ಗಿನಂತ್ರೆ. ಸೊ ಅಂಚಾದ್ ತೂಕ ಅಲ್ಪ ಪೋದು ಉಲಾಯಿ ಪೋದು ಕುಲ್ಲುಗೊಂತೆ. ಪಂಡ ಇತ್ತೆದ ದುಂಬುದ ಲೆಕ್ಕತ್ತು ಡೇಂಜರಸ್ ಏಕಲ್ಲ ಕಂಡಬಟ್ಟೆ ಬತ್ತುಂಡು. ಸೊ ಐಕ್ಕೋಸ್ಕರ ತೂಕ ಹೊಲ್ಲ ಸೈರನ್ ಆಪುಂಡ ಏನಂದ್. ದಾಯೆ ಪಂಡ ದುಂಬುಲು ಒಂಜಿ ಪತ್ತು ನಿಮಿಷ ದುಂಬು ಎಂಕ್ಲೆಗ್ ಇಂಚ ಮೆಸೇಜ್ ಬರ್ಪುಂಡು ಮೊಬೈಲ್ಗೆ, ಅವೆಡ್ದು ಬೊಕ್ಕ ಸೈರನ್ ಆಪುಂಡು ಇತ್ತೆ. ಸೊ ಐಕ್ಕೋಸ್ಕರ ಏನಾಂಡ್
ವಿಮಾನದಲ್ಲಿ ಅವೇ ಮೆತ್ತನೆ ಆಗಲ್ಲ.
ಏನಾಂಡ್
ಮತ್ತೆ ವಿಮಾನದ ಸೌಂಡ್ ಉಂಟದೆ.
ಹಾಂ
ಅವು ಮೆತ್ತನದಿ ವಿಮಾನ ಉಂಟು ಸ್ಟಾಪ್ ಆಗ್ತದೆ ಐತೆ ಮಿಲಿಟರಿ ದನದಿ.
ನೋಡಿ ಅಲ್ಲಿ ರಾಕೆಟ್ ಬರ್ತಾ ಉಂಟು. ಸೊ ಯಾಕಂದರೆ ಸೈರನ್ ಆಗ್ತಿಲ್ಲ ಈಗ. ನಾವು ರಾತ್ರಿ ಒಂದು ಗಂಟೆ ಆಯಿತು, ಇಸ್ರೇಲ್ನಲ್ಲಿ ರಾಕೆಟ್ ಬರ್ತಾ ಉಂಟು. ಸೊ ನಾವೆಲ್ಲ ಹೊರಗೆ ಬಂದಿದ್ದೇವೆ ಶೆಲ್ಟರ್ಗೆ ಹೋಗಲಿಕ್ಕೆ, ಆದರೆ ಸೈರನ್ ಆಗ್ತಿಲ್ಲ. ಸೊ ಕೆಲವು ಕಡೆ ಇಸ್ರೇಲ್ಗೆ ಈಗ ಬಂತು ರಾಕೆಟ್ ಆಲ್ರೆಡಿ. ಸೊ ಆ ಕಡೆ ಒಂದು ಕಂಡಿತು ರಾಕೆಟ್, ಆದರೆ ಸೈರನ್ ಶಬ್ದ ಕೇಳುತ್ತಿಲ್ಲ, ಯಾಕಂತ ಗೊತ್ತಿಲ್ಲ. ನೋಡಿ ಅಲ್ಲಿ ಕಾಣ್ತಾ ಉಂಟು ನೋಡಿ.
ಅತಿ ಆರೆಗೆ ಕೊಡುಗೆ ಅಂದದ ವಾಸನೆ.
ಸೈರನ್ ಸೈರನ್ ಆಗ್ತಿಲ್ಲ.
ಪಲ್ಲೆ ಪಲ್ಲೆ ಪಲ್ಲೆ
ಬುಚ್ಚು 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 ಅಂಚ ಸೌಂಡ್ ದಲ್ಲ ಆಪು ಜೊತೆ ಅದೇ ನಿದ್ರೆ ಹತ್ತಿರ ಗೊತ್ತಾಗ.
ಆತೆ ಆತೆ.
ಹಾಂ.
ಆಂಡ ಸೈರನ್ ಇಜ್ಜಿ ಮಾರ.
ನೋಡಿ ಅಲ್ಲಿ ಎಲ್ಲ ಬರ್ತಾ ಉಂಟು ದೂರದಲ್ಲಿ. ನೋಡಿ ಆ ಲೈಟಿನಿಂದಾಗಿ ಕಾಣುವುದಿಲ್ಲ. ನೋಡಿ ಅಲ್ಲಿ ಆ ಸೈಡಲ್ಲಿ ತುಂಬ ಆ ಕಡೆ ಬರ್ತಾ ಉಂಟು ತುಂಬ. ಆದರೆ ತುಂಬ ಸೈರನ್ ಆಗ್ತಿಲ್ಲ.
ಇಜ್ಜಿ ಯಾರು ಜೆತ್ತು ಅಂತ ಆರು ಮಿತ್ ದಾಲ ಇಜ್ಜತಿ ದಾಲ ಪುಡವು ಜೆತ್ತು ಸೌಂಡ್ಗೆ
ಆತ ಲೆತ್ತಿದ್ದೀರಿ.
ಆರು ಲಕ್ಕ ಜೇರು ಲೆತ್ತತೆ ನೀವು ಹೋಗಿ ಬಂದಿರಿ.
ಪಂಡರ.
ಇಲ್ಲಿ ರೋಡ್ನಲ್ಲಿ ಲೈಟ್ ಇರೋದರಿಂದ ನಿಮಗೆ ಬರೋದು ರಾಕೆಟ್ ಕಾಣೋದಿಲ್ಲ, ಆದರೆ ನಮಗೆ ಇಲ್ಲಿ ಕಾಣ್ತಾ ಉಂಟು. ಸೊ ಸೈರನ್ ಮಾತ್ರ ಕೇಳುತ್ತಿಲ್ಲ ಇಲ್ಲಿ ಟೆಲೆವಿಯಲ್ಲಿ, ಯಾಕಂತ ಗೊತ್ತಿಲ್ಲ. ಸೊ ಆದರೆ ಟೆಲಿಫೋನಿಗೆ ಮೆಸೇಜ್ ಬಂದಿದೆ ನಮ್ಮದು ಆಲ್ರೆಡಿ.
ದೂರದ ಮುಲ್ತಾದಿ ಮುಲ್ತಂಡ ಸೈರನ್ ಆತು.
ನೋಡಿ ನೋಡಿ ಈಗ ಸೈರನ್ ಆಯಿತು ಟೆಲೆವಿಗೆ.
ಹಾ ಇತ್ತೆ ಮೊಬೈಲ್.
ಇನ್ನು ನಾವು ಈಗೆಲ್ಲ ಓಡಿ ಬರ್ತಾರೆ, ಆದರೆ ಭಯಪಡಬೇಕಾದಂಥ ಅಗತ್ಯ ಇಲ್ಲ.
ಮಾರೆ.
ನಾವು ಓಡಿ ಹೋಗ್ತಿದ್ದೇವೆ, ಅದರ ಅರ್ಥ ನಾವು ಭಯಪಟ್ಟಿದ್ದೇವೆ ಅಂತಲ್ಲ. ಸೊ ನಮ್ಮ ಸೇಫ್ಟಿಗಾಗಿ, ನಮ್ಮ ರಕ್ಷಣೆಗಾಗಿ ನಾವು ಹೋಗುವಂಥದ್ದು. ಸೊ ಇಲ್ಲಿ ಎಲ್ಲ ಹೋಗ್ತಿದ್ದಾರೆ ಶೆಲ್ಟರ್ಗೆ.
ನೋಡಿ, ಇಲ್ಲಿ ಇಲ್ಲಿ ನಮ್ಮದು ಶೆಲ್ಟರ್ ಒಳಗಡೆ. ನಾನು ಮತ್ತೆ ತೋರಿಸ್ತೇನೆ, ಎಲ್ಲಾದರೂ ರಾಕೆಟ್ ಬರೋದು ಕಾಣ್ತದಂತ ನೋಡುವ. ಸೊ ಮೇಲ್ಗಡೆಯಲ್ಲಿ
ಲೈವಾ ಲೈವ್ ಲೈವ್.
ಹತ್ತು ನೋಡಿ, ಈಗ ಎಲ್ಲ ಇಸ್ರೇಲ್ನಲ್ಲಿ ಮಲಗಿದ್ದಾರೆ. ಸೊ ಹಾಗಾಗಿ ಹೆಚ್ಚಿನವರಿಗೆ ಎಸ್ ಎಮ್ ಎಸ್ ಬಂದದ್ದು ಗೊತ್ತಿಲ್ಲ.
ಅಲ್ಲಿ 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 ಅಲ್ಲಿ
ಅವಳು ಅವಳು ಚಂದ್ರ
ಪೋನ್ ಚಂದ್ರ ಪೋದಾಂಡ ಅಲ್ಲಿ ಆ ತಾಡ ಅಲ್ಲಿ ಅಲ್ಲಿ ಪೋಪಲ್ಲಿ ಆಮೇಲೆ
ನೋಡಿ, ಅಲ್ಲಿ ಒಂದು ರಾಕೆಟ್ ಇದಾಯಿತು. ಆ ಕಡೆಯಲ್ಲಿ ನೀವೊಂದು ನೋಡ್ಬೋದು. ಶಬ್ದ ಮಾತ್ರ ಕೇಳುತ್ತಿಲ್ಲ. ನೋಡಿ, ಎಲ್ಲ ಜನ ಇಲ್ಲಿಗೆ ಓಡಿ ಬಂದರು ಶೆಲ್ಟರ್ಗೆ. ನೋಡಿ, ಅಲ್ಲಿ ನೋಡಿ, ಒಂದು ಹೋಗ್ತಾ ಉಂಟು ಅಲ್ಲಿ ನೋಡಿ.
ಅದೇ ರಾಶಿಯಲ್ಲಿ
ನೋಡಿ,
ಮೂಜಿ ಮೂಜಿ
ಇದು ಡ್ರೋನ ಏನಂತ ಗೊತ್ತಿಲ್ಲ.
ಸೈರನ್ ಬಂದು
ನೋಡಿ, ಅಲ್ಲಿ ಹೋಗ್ತಾ ಉಂಟು ನೋಡಿ.
ಎಲ್ಲ ಕುಂಜಲೆ
ನೋಡಿ, ಓ ಅಲ್ಲೊಂದು
ಅವತೃತು ಬುಡ್ಡಿ ಅప్పుడు ಅప్పుడు ಪರ್ರೆ ಪುಡ ಪರ್ರೆ ಪುಡ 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 ತುಲೆ
ನೋಡಿ, ಅದು ಕೆಳಗೆ ಬಿತ್ತಂತ
ಅಲ್ಲ ಪುರತೆ
ಹಾಂ
ನೋಡಿ. ಅಲ್ಲಿ ನೀವು ನೋಡ್ಬೋದು.
ಲೆವೆಲ್ ತಿರ್ತು ಬಂದು ಸರಿ ಬೇಕು ಪತ್ತು ಪತ್ತಾನು
ನೋಡಿ, ಅಲ್ಲಿ ಅಂದರೆ ತುಂಬ ಅಲ್ಲಿ ನೋಡಿ, ಅಲ್ಲಿ ಎಲ್ಲ ನೋಡ್ ಕಾಣ್ತಾ ಇದೆ ನೋಡಿ. ಅಲ್ಲಿ
ಅಲ್ಲ ಕಾಲ್ತು ಕುಂಜಲಿ
ರಾಕೆಟ್ ಬರ್ತಾ ಇತ್ತು
ಕಿನ್ನಿ ಇಲ್ಲಿ ಕಾಪು ಮಾರವು
ನೋಡಿ. ಎಲ್ಲ ಈಗ ಬರ್ತಿದ್ದಾರೆ ಎಲ್ಲ. ಅಲ್ಲಿ ಕೆಳಗಡೆ ಕಾಣ್ಬೋದು ನಿಮಗೆ. ಸೊ ಆ ಸೈಡಲ್ಲಿ ಎಲ್ಲ ಬರ್ತಾ ಉಂಟು. ಸೊ ಈ ಸೈಡಲ್ಲಿ ಇಲ್ಲ ನೋಡಿ, ಶಬ್ದ ಕೇಳ್ತಾ ಉಂಟು ನೋಡಿ. ವಾಪಸ್
ಬೀಚಿದವರು ಬೀಚಿದವರು
ವಾಪಸ್ ಬಂತು ನೋಡಿ. ಇಲ್ಲಿ ಎಲ್ಲ ಕಡೆ ಎಲ್ಲ ಕಡೆ ನೋಡ್ಬೋದು ನೀವು. ಆ ಸೈಡಲ್ಲಿ ಫುಲ್ಲು ನಿಮಗೆ ರಾಕೆಟ್ ಬರ್ತಾ ಉಂಟು ಎಲ್ಲ ಕಡೆ ನೋಡಿ.
ಊರ್ಲೇ ಕೋಯಿಲು ಕೂಡ ಪೂರ್ಲೆ ಬಾರ್ನೆ
ಆ ಸೈಡಲ್ಲಿ ಫುಲ್ಲು ಬರ್ತಾ ಉಂಟು ನೋಡಿ,
ಅದೇ ಅಲ್ಲಿ ಬರ್ತಾರೆ.
ಅಲ್ಲಿ
ಕಂಟಿನ್ಯೂ ಆಗಿ ನೋಡಿ. ಇಲ್ಲಿ ಈ ಸೈಡ್ ಎಲ್ಲ ಕಂಟಿನ್ಯೂ ನೋಡಿ ನೋಡಿ ನೋಡಿ, ಅಲ್ಲಿ ನೋಡ್ಬೋದು.
ಎಲ್ಲ ಕಡೆ. ಇನ್ನು ನಿಲ್ಲುವುದು ಸರಿಯಲ್ಲ.
ಅಲ್ಲೇ ಅಣ್ಣ ಅಣ್ಣ ಮೂಲ ಅಲ್ಲೇ ಅಲ್ಲೇ ಅಲ್ಲೇ.
ನೋಡಿ, ಎಲ್ಲಿ ನೋಡಿದ್ರು ಆಕಾಶದಲ್ಲಿ ಎಲ್ಲಿ ನೋಡಿದ್ರು ನಿಮಗೆ ರಾಕೆಟೇ ಕಾಣ್ತಾ ಉಂಟು. ಎಲ್ಲಿ ನೋಡಿದ್ರು ರಾಕೆಟ್ ಬರ್ತಾ ಉಂಟು. ಎಲ್ಲಿ ನೋಡಿದ್ರು ರಾಕೆಟೇ ರಾಕೆಟ್. ನಾವು ಇನ್ನು ಜಾಸ್ತಿ ನಿಲ್ಲುವುದು ಒಳ್ಳೆಯದಲ್ಲ. ಸೊ ಶೆಲ್ಟರ್ನ ಒಳಗೆ ಹೋಗೋಣ.